ಆತ್ಮೀಯರಿಗೆಲ್ಲ ನಮಸ್ತೆ. Gruha Kalanidhi ಚಾನಲ್ಗೆ ಸ್ವಾಗತ. ಇಲ್ಲಿ ಬರುವ ವಿಚಾರಗಳು ನಿಮ್ಮ ಜೀವನ ಶೈಲಿಗೆ ಒಂದಷ್ಟು ಉಪಯೋಗವಾದಲ್ಲಿ ಅದೇ ಸಾರ್ಥಕ. ಈ ಚಾನಲ್ನಲ್ಲಿ ಅಡುಗೆ, ರಂಗೋಲಿ, ಮನೆಮದ್ದು, ಬ್ಯೂಟಿ ಟಿಪ್ಸ್, ಹೇರ್ ಕೇರ್, ಒಂದಿಷ್ಟು ಆಧ್ಯಾತ್ಮಿಕ ವಿಚಾರಗಳು, ಮೋಟಿವೇಶನಲ್ ಟಿಪ್ಸ್, ಇಂತಹ ಭಾಳಷ್ಟು ದಿನನಿತ್ಯಕ್ಕೆ ಬೇಕಾದ ಸಣ್ಣ ಸಣ್ಣ ವಿಚಾರಗಳನ್ನು ಜನರಿಗೆ ತಲುಪಿಸುವುದು ಮತ್ತು ಗೃಹಿಣಿಯರಿಗೆ ನಿತ್ಯದ ಜೀವನ ಶೈಲಿಗೆ ಉಪಯೋಗವಾದಲ್ಲಿ life is life will be easy ಅಂತ ಅನಿಸಿದರೆ ಅದೇ ಈ ಚಾನಲ್ನ ಸಾರ್ಥಕತೆ ಮತ್ತು ಉದ್ದೇಶ. ಇವತ್ತಿನ ಟಾಪಿಕ್ ಏನಂದರೆ, ಗೃಹಿಣಿಯರಿಗೆ ಸರಳ ಜೀವನದಲ್ಲೂ ನೆಮ್ಮದಿ ಮತ್ತು ಸುಖ ಸಂತೃಪ್ತಿಗಳಿವೆ. ಅದು ಹೇಗೆ ನೋಡೋಣ. ಎಲ್ಲ ಗೃಹಿಣಿಯರು ಮನೆಯಲ್ಲಿ ಕಾರ್ಯನಿರತವಾಗಿಯೇ ಇರ್ತಾರೆ. ಇದು ಸಹ ಒಂದು ಹಣದ ರೂಪದಲ್ಲಿರುವ ಒಂದು ಸಂಪತ್ತುಗಳು ಏನು ಅಂತ ನೋಡೋಣ. ಈಗ ಎಲ್ಲ ಮಹಿಳೆಯರು ದುಡಿಯಲಿಕ್ಕೇನೆ ಹೋಗ್ತಾರೆ. ಆದರೆ ಮನೆಯಲ್ಲಿರುವ ಕಾರ್ಯನಿರತ ಗೃಹಿಣಿಯರಿಗೆ ದುಡಿಮೆ ಇಲ್ಲದೆ ಆದರೆ ಹಣದ ರೂಪದಲ್ಲಿರುವಂತಹ ಸಂಪತ್ತುಗಳನ್ನು ಆಕೆ ತನ್ನ ಕುಟುಂಬಕ್ಕೆ ಕೊಡ್ತಾಳೆ. ಅದು ಯಾವ್ಯಾವ ರೀತಿ ಅದು ನೋಡ್ಕೊಳ್ಳೋಣ. ನಿತ್ಯದ ದಿನಚರಿಯನ್ನು ಒಂದು ಗೃಹಿಣಿ ಶಿಸ್ತುಬದ್ಧವಾಗಿ ಮಾಡ್ಕೊಂಡು ಬರ್ತಾ ಇದ್ದಾಳೆ ಅಂದರೆ, ಆ ಮಹಿಳೆ ಮನೆಯವರಿಗೆಲ್ಲ ಹೊತ್ತು ಹೊತ್ತಿಗೆ ಅಡುಗೆ ತಿಂಡಿ ಮಾಡಿ ಬಡಿಸ್ತಾ ಇದ್ದಾಳೆ ಎಂದರೆ, ಮನೆಯ ಕುಟುಂಬದವರ ದೇಹದ ಕಾರ್ಯಕ್ಷಮತೆ ಎಂದರೆ ಇಲ್ಲಿ ಬಯಾಲಜಿಕಲ್ ಕ್ಲಾಕ್ ಅದು ಒಂದೇ ಹದದಲ್ಲಿರುತ್ತೆ. ಯಾವಾಗ ಮನುಷ್ಯನ ಬಯಾಲಜಿಕಲ್ ಕ್ಲಾಕ್ ಅಂದರೆ ದೇಹದ ಒಳಗಿನ ಕಾರ್ಯನಿರ್ವಹಣೆ ಒಂದೇ ಹದದಲ್ಲಿ ಇರುತ್ತೋ ಆವಾಗ ಆರೋಗ್ಯದ ಮೂಲ ಬೇರು ಗಟ್ಟಿಯಾದಂತೆ ಆಗ್ಬಿಡುತ್ತೆ. ಅಲ್ಲಿಗೆ ಆ ಗೃಹಿಣಿ ಗೆದ್ದಂಗಾಗೋಯ್ತು. ಇನ್ನು ಮನೇಲಿರೋ ಗೃಹಿಣಿ ಯಾವ್ಯಾವ ರೂಪದಲ್ಲಿ ಸಂಪತ್ತನ್ನು ಹಣದ ರೂಪದಲ್ಲಿ ಅಲ್ಲದೆ ಬೇರೆ ರೀತಿಯಲ್ಲಿ ತರ್ತಾಳೆ ಅನ್ನೋದನ್ನು ನೋಡೋಣ. ನನ್ನ ಅಪಾರ್ಟ್ಮೆಂಟ್ನಲ್ಲಿ ನಾನು ಜೀವನ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ನೋಡಿದ ಹಾಗೆ ಇಲ್ಲಿ ಮೂರು ಜನರಿಗೆ ಅಥವಾ ನಾಲ್ಕು ಜನ ಸದಸ್ಯರಿರುವ ಮನೆಗೆ ಒಂದು ಅಡುಗೆಯವರನ್ನು ಗೊತ್ತು ಮಾಡ್ಕೊಳ್ತಾರೆ. ಅವರಿಗೆ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ತನಕ ಕೊಡ್ತಾರೆ. ಅದು ಆದರೆ ಅದೇ ಗೃಹಿಣಿ ಆದವಳು ಮನೆಯಲ್ಲಿ ನಾಲ್ಕು ಜನಕ್ಕೆ ಮೂರು ಹೊತ್ತಿಗೂ ಅಡುಗೆ ತಿಂಡಿ ಮಾಡ್ತಾಳೆ ಅಂದರೆ ನಾವು ಆಕೆಯ ದುಡಿಮೆಯನ್ನು ಒಂಬತ್ತು ಸಾವಿರ ತನಕನೂ ನಾವು ಪರಿಗಣಿಸ್ಬೋದು. ಇದಲ್ಲದೆ ಅದೇ ಗೃಹಿಣಿ ಮನೆಯಲ್ಲಿ ತನ್ನಷ್ಟಕ್ಕೆ ತಾನೇ ಸರಳ ಜೀವನ ಮಾಡ್ತಾ ಅದರಲ್ಲಿ ಕಸ ಗುಡಿಸ್ತಾಳೆ, ನೆಲ ಒರೆಸ್ತಾಳೆ, ಬಟ್ಟೆನ ಮಿಷನ್ಗೆ ಹಾಕಿ ಒಣಗಿಸ್ತಾಳೆ, ಪಾತ್ರೆ ತೊಳಿತಾಳೆ. ಇವೆಲ್ಲ ಮಾಡೋದ್ರಿಂದ ಇವತ್ತಿನ ಒಂದು ಅಪಾರ್ಟ್ಮೆಂಟ್ ಜೀವನ ಶೈಲಿಯಲ್ಲಿ, ಇವತ್ತು ಬೆಂಗಳೂರಿನ ಜೀವನ ಶೈಲಿಯಲ್ಲಿ ಇವರುಗಳಿಗೆ ಕೊಡುವಂತಹ ತಿಂಗಳ ದುಡ್ಡು ಎರಡು ಸಾವಿರದಿಂದ ಮೂರು ಸಾವಿರ ತನಕ. ಮತ್ತು ಜೊತೆಗೆ ಈ ಮ ಗೃಹಿಣಿ ಏನು ಮಾಡ್ತಾಳೆ, ಮನೆಯ ಮಕ್ಕಳ ಬಟ್ಟೆಗಳನ್ನು ತಾನೇ ಐರನ್ ಮಾಡ್ತಾಳೆ. ಸಾಧ್ಯವಾದರೆ ಮನೆಯ ಗಂಡಸರ ಬಟ್ಟೆಗಳನ್ನು ಸಹ ತಾನೇ ಐರನ್ ಮಾಡ್ತಾಳೆ. ಇಲ್ಲಿ ಐರನ್ ಮಾಡೋಕ್ಕೆ ನಾವು ಕೊಡೋದಕ್ಕೆ ಮತ್ತು ತರೋದಕ್ಕೆ ಹೋಗುವ ಸಮಯದಲ್ಲಿಯೇ ನಾವು ಐರನ್ ಮಾಡ್ಕೊಳ್ಬೋದು. ಅಲ್ಲಿ ಅವಳ ಆಕೆಯ ದುಡಿಮೆ ಎಷ್ಟಾಯಿತು? ಐನೂರು ರೂಪಾಯಿ ತನಕ ಆಯಿತು ಉಳಿತಾಯದ ದುಡ್ಡು. ನಂತರ ಜಾಣ ಗೃಹಿಣಿ ಆದರೆ ಏನು ಮಾಡ್ತಾಳೆ, ಮನೇಲಿರೋ ಕುಟುಂಬಕ್ಕೆ ಕನಿಷ್ಠ ಒಂದರಿಂದ ಒಂದೂವರೆ ಲೀಟ್ರು ಹಾಲು ಬೇಕಾಗುತ್ತೆ. ಆ ಹಾಲನ್ನು ಕಾಯಿಸಿ ಕೆನೆ ಎತ್ತಿಟ್ಟು ಆ ಕೆನೆನ ಹೆಪ್ಪಾಕಿ ಅದನ್ನು ಕಡಿದು ಮಜ್ಜಿಗೆ ಮಾಡಿ ಬೆಣ್ಣೆ ಹಾಕಿ ತೆಗಿತಾ ಬಂದರೆ ತಿಂಗಳಿಗೆ ಏನಿಲ್ಲ ಅಂದರೂ ಮುಕ್ಕಾಲಿನಿಂದ ಒಂದು ಕೆ ಜಿ ತನಕ ಬೆಣ್ಣೆ ಮಾಡ್ಬೋದು. ಅಲ್ಲೇ ಆಕೆ ಐನೂರಿಂದ ಆರುನೂರು ರೂಪಾಯಿ ತನಕ ದುಡಿಮೆ ಮಾಡ್ದಂಗೆ ಆಯಿತು. ಕೆಲಸಕ್ಕೆ ಹೋಗೋರಿಗೆ ವಾರಕ್ಕೊಂದು ಸಲ ಹೊರಗಡೆ ಹೋಟ್ಲಲ್ಲಿ ತಿನ್ನೋಣ ಅಂತ ಅನಿಸುತ್ತೆ. ಯಾಕೆಂದರೆ ಅವರ ದೇಹ ಸುಸ್ತಾಗಿರುತ್ತೆ, ಒಂದು ಬದಲಾವಣೆ ಬೇಕು ಅಂತ ಅನಿಸುತ್ತೆ. ಮರುದಿನ ರಿ ಮತ್ತೆ ಕೆಲಸಕ್ಕೆ ಹೋಗಲಿಕ್ಕೆ ರಿಜುವನೇಟ್ ಆಗಬೇಕಾಗಿರುತ್ತೆ. ಆದರೆ ಮನೇಲಿರೋ ಗೃಹಿಣಿಯರಿಗೆ ಆ ರೀತಿ ಒಂದು ಅನಿವಾರ್ಯತೆ ಇರೋದಿಲ್ಲ. ಏನೇ ತಿನ್ನಲಿಕ್ಕೆ ಹೊಸ ರೀತಿ ಹೊಸ ಆಹಾರ ಸ್ವಲ್ಪ ಬದಲಾವಣೆ ಬೇಕು ಅಂತ ಹೋಗ್ತಾರೆ ವಿನಃ ಅನಿವಾರ್ಯತೆಯಿಂದ ಹೋಟ್ಲಿಗೆ ಹೋಗೋದು ಕಡಿಮೆ. ಇದರಿಂದ ಏನಾಗುತ್ತೆ, ಏನಿಲ್ಲ ಅಂದರೂ ಕನಿಷ್ಠ ಮೂರು ಸಾವಿರ ತನಕ ಉಳಿತಾಯ ಆಗೇ ಆಗುತ್ತೆ. ಈ ದುಡಿಯುವ ಮಹಿಳೆಯರು ಪಾಪ ಅವ್ರುಗಳು ಕೆಲಸಕ್ಕೆ ಸಮಯಕ್ಕೆ ಸರಿಯಾಗಿ ಹೋಗಬೇಕು, ಬರಬೇಕು, ಸಮಯ ಉಳಿತಾಯ ಮಾಡಬೇಕು, ಸಿಕ್ಕ ಸಮಯವನ್ನು ಕುಟುಂಬಕ್ಕೇನೆ ಬಳಸಬೇಕು ಅನ್ನೋ ಧಾವಂತದಲ್ಲಿ ಆಟೋಗೆ ದುಡ್ಡು ಹಾಕ್ತಾರೆ, ಕ್ಯಾಬ್ಗಳನ್ನು ಮಾಡ್ತಾರೆ. ಆ ಥರದ್ದು ಯಾವುದು ಇಲ್ಲದ ಸರಳ ಜೀವನದ ಒಬ್ಬ ಗೃಹಿಣಿಗೆ ಐನೂರು ರೂಪಾಯಿ ತನಕ ಉಳಿತಾಯ ಆಗತ್ತೆ. ಇವತ್ತಿನ ವೆಚ್ಚದ ಜೀವನ ಶೈಲಿಯಲ್ಲಿ ಮನೇಲಿರೋ ಗೃಹಿಣಿಯು ಜಾಣೆಯಾಗಿದ್ದರೆ ಆಕೆ ತನ್ನ ಸೀರೆ, ಬಟ್ಟೆ ಇವುಗಳನ್ನು ತಾನೇ ಜಿಗ್ಜಾಗ್ ಮಾಡ್ಕೊಳ್ಳೋದು, ಫಾಲ್ ಮಾಡ್ಕೊಳ್ಳೋದು, ಬಟ್ಟೆ ಸಣ್ಣ ಪುಟ್ಟ ಆಲ್ಟ್ರೇಷನ್ ಮಾಡ್ಕೊಳ್ಳೋದು, ಇವುಗಳನ್ನೆಲ್ಲ ಮಾಡ್ತಾ ಬಂದರೆ ಹನಿ ಹನಿ ಸೇರಿದರೆ ಹಳ್ಳ ಅಂತೆ ತಿಂಗಳಿಗೆ ಒಂದು ಐನೂರು ರೂಪಾಯಿ ತನಕ ಉಳಿಸ್ಬೋದು. ಕೆಲಸ ಸಣ್ಣದಾದರೂ ಉಳಿತಾಯ ಕ್ರಮೇಣ ದೊಡ್ಡದಾಗಿರುತ್ತೆ. ದುಡಿಯುವ ಮಹಿಳೆಯರಿಗೆ ಅವರಿಗೆ ಬಟ್ಟೆ ಬೇಕೇ ಬೇಕು, ಹೊಸ ಬಟ್ಟೆ. ಯಾಕೆಂದರೆ ಅನಿವಾರ್ಯತೆ, ಬಟ್ಟೆಗಳನ್ನು ಕೊಳ್ತಾ ಇರ್ತಾರೆ. ಯಾಕೆಂದರೆ ಹೊರಗಡೆ ಆಫೀಸ್ ಜೀವನ ಶೈಲಿಯಲ್ಲಿ ಆಕೆ ಒಂದು ಶಿಸ್ತುಬದ್ಧವಾಗಿ ಕಾಣಲೇಬೇಕಾಗತ್ತೆ. ಹಾಗಂತ ಮನೇಲಿರೋರು ಹೇಗಾಯ್ತೋ ಹಾಗೆ ಇರಬೇಕು ಅಂತಿಲ್ಲ. ಅವರಿಗಿಂತ ದುಡಿಯೋರ ಮಹಿಳೆಗಿಂತ ಮನೇಲಿರೋರಿಗೆ ಒಂದು ಶಿಸ್ ಒಂದು ಒಂದು ಮಟ್ಟದ ಬಟ್ಟೆ ಸಾಕಾಗತ್ತೆ, ಒಂದಷ್ಟು ಬಟ್ಟೆಗಳು. ಆದರೆ ದುಡಿಯುವ ಮಹಿಳೆಯರಿಗೆ ಆ ಬಟ್ಟೆಗಳ ಅನಿವಾರ್ಯತೆ ಅನಿವಾರ್ಯತೆಯ ಅವಶ್ಯಕತೆ ಜಾಸ್ತಿ ಇರುತ್ತೆ. ಹಾಗಾಗಿ ಅವ್ರ ಬಟ್ಟೆಗಳ ಮೇಲೆ ಇಷ್ಟ ಇದೆಯೋ ಇಲ್ವೋ ಬಟ್ಟೆಗಳ ಮೇಲೆ ಸುರಿಲೇಬೇಕಾಗತ್ತೆ. ಅದೊಂದು ಎರಡು ಸಾವಿರ ರೂಪಾಯಿ ತನಕನಾದರೂ ಮೂರು ಸಾವಿರ, ನಾಲ್ಕು ಸಾವಿರ ಈ ಥರ ಅವರವರ ಆಸಕ್ತಿ ಮೇಲೆ ದುಡ್ಡು ಹಾಕ್ತಾ ಹೋಗ್ತಾರೆ.
ದುಡಿಯುವ ಜಾಗದಲ್ಲಿ ದುಡಿಯುವ ಮಹಿಳೆ ಅಲ್ಲಿಯ ತನ್ನ ಸಹೋದ್ಯೋಗಿಗಳ ಬರ್ತಡೇ, ಆ್ಯನಿವರ್ಸರಿ, ಇನ್ಯಾವುದೋ ಗೆಟ್ ಟುಗೆದರ್ ಕಾರ್ಯಕ್ರಮಗಳಿಗೆ ಆಕೆ ದುಡ್ಡು ಕೊಡಲೇಬೇಕಾಗುತ್ತೆ. ಶೇರಿಂಗ್ ಇರುತ್ತೆ ಗಿಫ್ಟ್ ಕೊಡಲಿಕ್ಕೆ. ಅದೆಲ್ಲ ಆಕೆಗೆ ಒಂದು ತಿಂಗಳಿಗೆ ಐನೂರಿಂದ ಸಾವಿರ ರೂಪಾಯಿ ತನಕ ಖರ್ಚಿರುತ್ತೆ. ಆದರೆ ಸರಳವಾಗಿ ದುಡಿಯುವ ಮಹಿಳೆಯರಿಗೆ ಮನೆಯಲ್ಲಿ ಆ ಥರ ಖರ್ಚುಗಳಿರಲ್ಲ. ಅದನ್ನು ತನ್ನ ಮಕ್ಕಳಿಗೇ ತಾನು ವ್ಯಯ ಮಾಡ್ಬೋದು. ಮನೆಯಲ್ಲಿರೋ ಸರಳ ಜೀವಿ ಸರಳ ಜೀವನದ ಮಹಿಳೆಯರಿಗೆ ದಿನಸಿ, ತರಕಾರಿ, ಇತರೆ ಆಕೆ ಏನು ಮಾಡ್ತಾಳೆ, ಮೇಂಟೈನ್ ಮಾಡ್ಕೊಳ್ತಾ ಹೋಗ್ತಾಳೆ. ಬೇಕಾದ್ದು ಬೇಡದೇ ಇರೋದು, ಎಷ್ಟು ಬೇಕೋ ಅಷ್ಟನ್ನೇ ತರೋದು. ಆಕೆಯ ಫೋಕಸ್ ಪೂರ್ತಿ, ಆಕೆಯ ಶಕ್ತಿ, ಉತ್ಸಾಹ, ಎನರ್ಜಿ, ಗಮನ ಎಲ್ಲ ಮನೆಯ ಅಡುಗೆ ಮನೆಯಲ್ಲಿ ಬಹಳಷ್ಟು ಕೇಂದ್ರೀಕೃತವಾಗಿರೋದ್ರಿಂದ ತಾಜಾ ತರಕಾರಿ, ತಾಜಾ ದಿನಸಿ ಇವುಗಳನ್ನೆಲ್ಲ ನೋಡ್ಕೊಳ್ತಾ ಅದನ್ನೇ ಬಳಸ್ಕೊಳ್ತಾ ಇತಿಮಿತಿಯಲ್ಲಿ ಆಕೆ ದಿನಸಿ, ತರಕಾರಿ, ಇತರೆ ವಸ್ತುಗಳನ್ನು ನೋಡ್ಕೊಳ್ಳೋದ್ರಿಂದ ಇಲ್ಲಿ ವೇಸ್ಟ್ ಆಗುವ ವೇಸ್ಟ್ ಆಗುವ ಒಂದು ಸಂಖ್ಯೆ ಬಹಳ ಕಡಿಮೆ. ಅದು ಒಂದು ಐನೂರು ರೂಪಾಯಿ ತನಕ ಉಳಿತಾಯ ಅಂತ ಅನ್ಕೊಬೋದು. ಸರಳ ಜೀವನ ಮಾಡಿ ಮನೆಯಲ್ಲಿರೋ ಗೃಹಿಣಿಯರಿಗೆ ಒಂದು ಎಂಟರ್ಟೈನ್ಮೆಂಟು ಮಾಡ್ತಾರೆ, ಆದರೆ ಅತಿರೇಕದಲ್ಲಿರೋದಿಲ್ಲ. ದುಡಿಯುವ ಮಹಿಳೆಯರಿಗೆ ಎಂಟರ್ಟೈನ್ಮೆಂಟ್ ಬೇಕೇ ಬೇಕು ಅಂತ ಅನಿಸುತ್ತೆ. ಒಂದು ದುಡಿತಿದ್ದೀನಿ ಅನ್ನೋ ಉದ್ದೇಶಕ್ಕೆ, ಇನ್ನೊಂದು ತನ್ನಲ್ಲಿ ಕೈಯಲ್ಲಿ ದುಡ್ಡು ನಡೀತಾ ಇದೆ ಅನ್ನೋ ಉದ್ದೇಶಕ್ಕೆ, ಇನ್ನೊಂದು ನಾನು ಕೆಲಸಕ್ಕೆ ಹೋಗ್ತಾ ಇದ್ದೀನಿ ಮತ್ತೆ ನನ್ನ ಮನಸ್ಸನ್ನು ನಾನು ರೆಡಿ ಮಾಡ್ಕೊಬೇಕು, ಮತ್ತು ಮನಸ್ಸಿಗೇನೋ ಒಂದು ಖುಷಿ ಕೊಟ್ಕೊಂಡು ನಂತರ ಕೆಲಸಕ್ಕೆ ಹೋಗಬೇಕು ಅನ್ನೋ ಒಂದು ವಿಚಾರದಲ್ಲಿ ಆಕೆ ಎಂಟರ್ಟೈನ್ಮೆಂಟ್ಗೆ ತಿಂಗ್ಳಿಗೆ ಏನಿಲ್ಲ ಅಂದರೂ ಒಂದರಿಂದ ಎರಡು ಸಾವಿರ ರೂಪಾಯಿ ತನಕ ಆಕೆ ವಿನಿಯೋಗ ಮಾಡ್ತಾಳೆ. ಇನ್ನು ಮನೆಯಲ್ಲಿರೋ ಮಹಿಳೆ ತನ್ನ ಮಕ್ಕಳಿಗೆ ಟ್ಯೂಷನ್ ಮಾ ತಾನೇ ಹೇಳ್ಕೊಡ್ತಾಳೆ, ಹೋಮ್ವರ್ಕ್ ಮಾಡಿಸ್ತಾಳೆ. ಇದೆಲ್ಲ ಮಾಡೋದ್ರಿಂದ ತಿಂಗಳಿಗೊಂದು ಐನೂರು ರೂಪಾಯಿ ತನಕ ಉಳಿಸ್ಬೋದು. ಅದೇ ಕೆಲಸಕ್ಕೆ ಹೋಗೋ ಮಹಿಳೆಗೆ ಸಂಜೆ ಬರುವಷ್ಟೊತ್ತಿಗೆ ತನಗೆ ತಾನೇ ಸುಸ್ತಾಗಿರುತ್ತೆ. ಆಕೆ ಇನ್ನು ಮಕ್ಕಳ ಬಗ್ಗೆ ಗಮನ ಹರ್ಸೋಕ್ಕೆ, ಸಮಾಧಾನದಿಂದ ಕೂತು ಟ್ಯೂಷನ್ ಹೇಳ್ಕೊಡೋದು, ಹೋಮ್ವರ್ಕ್ ಮಾಡ್ಸೋಕ್ಕೆ ಆಕೆಗೆ ಅಷ್ಟು ತಾಳ್ಮೆ ಇರೋದಿಲ್ಲ. ಇನ್ನು ಸಾಮಾನ್ಯವಾಗಿ ಕೆಲಸಕ್ಕೆ ಹೋಗೋ ಮಹಿಳೆಯರು ಸಾರಿನ ಪುಡಿ, ಹುಳಿ ಪುಡಿ, ಚಟ್ನಿ ಪುಡಿ, ಈ ಪುಳಿಯೋಗರೆ ಗೊಜ್ಜುಗಳು ಅಥವಾ ಉಪ್ಪಿನಕಾಯಿಗಳು, ತೊಕ್ಕು, ಇನ್ನೇನೋ ಬಿಸಿಬೇಳೆಬಾತ್ ಪುಡಿ, ವಾಂಗಿಬಾತ್ ಪುಡಿ ಇವುಗಳನ್ನೆಲ್ಲವನ್ನು ಬೇ ಹೊರಗಡೆ ಕೊಳ್ಳೋದ್ರ ಮೇಲೆ ಆಕೆ ಅವಲಂಬಿತಳಾಗ್ತಾಳೆ. ಅದು ಅನಿವಾರ್ಯ ಕೂಡ. ಅಲ್ಲಿ ಆಕೆ ಅದರ ಮೇಲೆ ಸಾವಿರ ರೂಪಾಯಿ ವೆಚ್ಚ ಮಾಡ್ತಾಳೆ. ಅದೇ ಮನೇಲಿರೋ ಗೃಹಿಣಿ ಆದರೆ ಇವುಗಳನ್ನೆಲ್ಲ ತಾನೇ ತನ್ನ ಕೈ ರು ಕೈ ರುಚಿಯಿಂದ ಮಾಡೋದ್ರಿಂದ ಸಾವಿರ ರೂಪಾಯಿ ತನಕ ಉಳಿತಾಯ ಆಗತ್ತೆ. ಹಾಗಂತ ಹೇಳಿ ದುಡಿಯೋಕ್ಕೆ ಹೋಗಬಾರ್ದು, ಮನೇಲೇ ಇರಬೇಕು ಅಂತ ಅಲ್ಲ. ದುಡಿಯೋಕ್ಕೆ ಹೋಗುವ ಮಹಿಳೆಯಷ್ಟೇ ಮನೆಯಲ್ಲಿ ಇರುವ ಗೃಹಿಣಿಯೂ ಸಹ ಅಷ್ಟೇ ಜವಾಬ್ದಾರಿಯುತಳಾಗಿರುತ್ತಾಳೆ. ಆಕೆಯೂ ಸಹ ಹಣದ ರೂಪದಲ್ಲಿರುವ ಸಂಪತ್ತನ್ನು ಹೇಗೆ ತರುತ್ತಾಳೆ ಅಥವಾ ಹಣವನ್ನು ಯಾವ್ಯಾವ ರೀತಿ ಉಳಿಸ್ತಿದ್ದಾಳೆ ಅನ್ನೋದನ್ನು ಒಂದು ಗಮನಕ್ಕೆ ತರಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ವಿಡಿಯೋ ಅಷ್ಟೇ. ಕುಟುಂಬದ ಜವಾಬ್ದಾರಿಯಲ್ಲಿ ದುಡಿಯೋಕ್ಕೆ ಹೋಗುವ ಮಹಿಳೆ ಮತ್ತು ಮನೆಯಲ್ಲಿರುವ ಮಹಿಳೆ ಇಬ್ಬರದ್ದು ಸಮಪಾತ್ರ ಇರುತ್ತದೆ. ಆದರೆ ಆರ್ಥಿಕವಾಗಿ ದುಡಿಯುವ ಮಹಿಳೆ ಕುಟುಂಬಕ್ಕೆ ಆರ್ಥಿಕವಾಗಿ ಸಹಾಯ ಮಾಡ್ತಾಳೆ. ಅದೊಂದು ದೊಡ್ಡ ವಿಷಯನೇ. ಸೊ ಮನೆಯಲ್ಲಿರೋ ಮಹಿಳೆ ಈ ಥರ ಕಂಪೇರ್ ಮಾಡ್ತಾ ಹೋದಾಗ ತಿಂಗಳಿಗೆ ಏನಿಲ್ಲ ಅಂದರೂ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರ ರೂಪಾಯಿ ತನಕ ಆಕೆ ಉಳಿತಾಯ ಮಾಡ್ತಾಳೆ. ಅದು ಸಹ ದುಡಿಮೆ ಅಂತಲೇ ಹೇಳ್ಬೋದು. ಎಷ್ಟೋ ಮನೆಗಳಲ್ಲಿ ಮಹಿಳೆಯರಿಗೆ ಹೊರಗಡೆ ಹೋಗೋಕ್ಕೆ, ಕೆಲಸ ಮಾಡೋಕ್ಕೆ ಆಗೋದಿಲ್ಲ, ಮನೇಲಿ ಒಪ್ಪೋದಿಲ್ಲ, ನಾನಾ ಕಾರಣಗಳಿರುತ್ತೆ, ಕುಟುಂಬದ ಸದಸ್ಯರು ಜಾಸ್ತಿ ಜನ ಇರ್ತಾರೆ, ಜವಾಬ್ದಾರಿಗಳಿರುತ್ತೆ. ಇಂತಹ ಸಂದರ್ಭದಲ್ಲಿ ಆಕೆ ತನ್ನ ತನ್ನನ್ನು ತಾನು ಗಟ್ಟಿ ಮಾಡ್ಕೊಬೇಕು, ಮೋಟಿವೇಟ್ ಮಾಡ್ಕೊಬೇಕು. ತಾನು ಮಾಡುತ್ತಿರುವ ಕೆಲಸಗಳಲ್ಲೂ ಸಹ ಅದಕ್ಕೊಂದು ವೆಯ್ಟೇಜ್ ಇದೆ, ಅದಕ್ಕೂ ಬೆಲೆ ಇದೆ ಅನ್ನೋದನ್ನು ಮನೆಯಲ್ಲಿರೋ ಗೃಹಿಣಿ ತಿಳ್ಕೊಳ್ಳಿ, ಆಕೆ ಒಂದು ಸಣ್ಣ ಖಿನ್ನತೆಗೆ ಜಾರದೇ ಇರಲಿ ಎಂಬ ಒಂದು ಉದ್ದೇಶಕ್ಕೋಸ್ಕರ ಈ ವಿಡಿಯೋ ಮಾಡಿರೋದು. ಅದು ಬಿಟ್ಟರೆ ಹೆಣ್ಣಿಗೆ ಇರುವಂತಹ ಒಂದು ಶಕ್ತಿ ದುಡಿಯೋಳ ದುಡಿಯುವ ಮಹಿಳೆ ಆಗಿರಲಿ ಅಥವಾ ಕೆಲಸಕ್ಕೆ ಮನೆಯಲ್ಲೇ ಇರುವ ಮಹಿಳೆ ಆಗಿರಲಿ, ಆ ಹೆಣ್ಣಿಗಿರುವಂತಹ ಶಕ್ತಿ ಜವಾಬ್ದಾರಿ ಇದ್ದೇ ಇರುತ್ತದೆ. ಇಲ್ಲಿ ಯಾವುದೇ ರೀತಿಯ ಕಂಪ್ಯಾರಿಸನ್ ಬೇಡ. ಅವರವರದ್ದೇ ಆದ ಒಂದು ಒಂದು ತೂಕ ಇದ್ದೇ ಇರುತ್ತೆ ಅಂತ ಹೇಳಲಿಕ್ಕೋಸ್ಕರ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ, ಏನೋ ಒಂದಿಷ್ಟು ವಿಚಾರಗಳು ನಿಮಗೆ ಸಿಕ್ತು ಅಂತ ಅಂದರೆ, ಮನೇಲಿ ಮನೆಯಲ್ಲೇ ಸತತವಾಗಿ ಕಾರ್ಯಕ್ಷಮತೆ ಮಾಡ್ತಾ ಇರೋ ಒಂದು ಮಹಿಳೆಯರಿಗೆ ಇದು ಇಷ್ಟ ಆದರೆ, ಅವರು ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ಸ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋವನ್ನು ನಾನು ಮನೆಯಲ್ಲೇ ಇರುವ ಗೃಹಿಣಿಗೋಸ್ಕರನೇ ನಾನು ಅರ್ಪಣೆ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.